ಕರ್ನಾಟಕ ಸರ್ಕಾರ ನನ್ನ ಆಯೋಗನ ರಚನೆ ಮಾಡಿ ಕರ್ನಾಟಕದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮೀಸಲಾತಿ ಹೆಚ್ಚಿಸುವ ಬಗ್ಗೆ ಒಂದು ವರದಿಯನ್ನ ನೀಡಬೇಕ. ಸರ್ಕಾರದ ಆದೇಶದಲ್ಲಿ ಪರಿಶಿಷ್ಟ ಜಾತಿಗೆ ಈಗ ಶೇಕಡ ಹದಿನೈದು ಪರ್ಸೆಂಟ್ ಮೀಸಲಾತಿ ಇದೆ, ಅದನ್ನ ಹದಿನೇಳಕ್ಕೆ ಹೆಚ್ಚಿಸಬಹುದಾ? ಪರಿಶಿಷ್ಟ ಪಂಗಡಕ್ಕೆ ಮೂರು ಪರ್ಸೆಂಟ್ ಮೀಸಲಾತಿ ಇದೆ, ಅದನ್ನ ಏಳಕ್ಕೆ ಹೆಚ್ಚಿಸಬಹುದಾ? ಎರಡು ಮೀಸಲಾತಿ ಪ್ರಮಾಣ ಹೆಚ್ಚಿಸಬೇಕು ಅನ್ನೋದಕ್ಕೆ ಸೀಮಿತಗೊಳಿಸಲಿಲ್ಲ. ನಾನು ಏಳು ಶಿಫಾರಸುಗಳನ್ನು ಮಾಡಿದೆ. ಆ ರೆಫರೆನ್ಸ್ ನಲ್ಲಿ ನಾನು ಕೇಳಿದೆ, ಆದರೂ ನಾನು ಶಿಫಾರಸು. ಆದರೆ ಕಾನೂನಿನ ತೊಡಕಿದೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಹೆಜ್ಜೆ ಇಡಿ, ವೈಜ್ಞಾನಿಕ ವರ್ಗೀಕರಣ ಮಾಡಿ, ಆದ್ಯತೆ ಮೇಲೆ ಮೀಸಲಾತಿಯನ್ನು ನೀಡಿ, ದತ್ತಾಂಶನ ಸಂಗ್ರಹ ಮಾಡಿ ನಾನು ಹೇಳಿದ್ದೆ. ಎರಡ್ ಆಗಸ್ಟ್ ಒಂದನೇ ತಾರೀಕು ಭಾರತ ಸರ್ವೋಚ್ಚ ಒಳ ಮೀಸಲಾತಿಗೆ ಒಳ ಮೀಸಲಾತಿ ನೀಡ ಆಲಾತಿ ನೀಡೋದು ಸಂವಿಧಾನದ ಯಾವುದೇ ಅನುಚ್ಛೇದಕ್ಕೆ ವಿರೋಧ ಅಲ್ಲ. ಸಂವಿಧಾನದಲ್ಲಿ ತಿಳಿಪಡಿಸಿರ್ತಕ್ಕಂಥ ಸಮಾನತೆ ತೀರ್ಪಿನಲ್ಲಿ ಹೇಳಿದೆ. ಮುಂದುವರೆದು ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಯಾವುದೇ ಸರ್ಕಾರ ಒಳ ಮೀಸಲಾತಿಯನ್ನ ನೀಡಬೇಕಾದ್ರೆ ದತ್ತಾಂಶನ ಸಂಗ್ರಹ ಮಾಡಿ, ಸಾಮಾಜಿಕ ಹಿಂದುಳುವಿಕೆಯನ್ನ ಕಂಡುಕೊಳ್ಳಿ, ಶೈಕ್ಷಣಿಕ, ಔದ್ಯೋಗಿಕ, ರಾಜಕೀಯ ಹಿಂದುಳಿವಿಕೆಯನ್ನ ಕಂಡುಕೊಳ್ಳಿ, ಅದರ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಇರ್ತಕ್ಕಂಥ ಮೀಸಲಾತಿಯನ್ನ ಹಂಚಿ, ಅದರ ಅನುಗುಣವಾಗಿ ಈ ಪಂಗಡದ ಜನರ ಜೊತೆ ನಾನು ಬೆಳೆದವ. ಅಸ್ಪೃಶ್ಯತೆ, ಸಮಾಜ ಮತ್ತು ಕಾನೂನು ಅಂತ ಪುಸ್ತಕ ನಾನು ಬರೆದಾಗ ಎರಡ್ ಸಾವಿರದ ಐದರಲ್ಲಿ ಅದನ್ನ ನಾನು ಡೆಡಿಕೇಟ್ ಮಾಡಿರೋದು ನಮ್ಮ ಹೊಲಗದ್ದೆಗಳಲ್ಲಿ ಕೂಲಿ ಮಾಡಿ ನನ್ನ ಬೆಳವಣಿಗೆಗೆ ಸಹಕಾರ ನೀಡಿದಂತ ಶ್ರಮಜೀವಿಗಳಿಗೆ ಅಂತಕ್ಕಂಥ ಮಾತನ್ನು.
ಹಾಗಾಗಿ ನಾನು ಹತ್ತಿರದಿಂದ ಕಂಡಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ, ಮಾತಾಡಿದ್ದೀನಿ, ಬರೆದಿದ್ದೀನಿ. ಹಾಗಾಗಿ ಈ ಒಳ ಮೀಸಲಾತಿ ಅನ್ನೋ ವಿಚಾರ ಇವತ್ತು ನೀಡಬೇಕಾ ಬೇಡವಾ ಅಂತಕ್ಕಂಥ.
ಸಂಬಂಧಿತ ಜಾತಿಗಳು ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಇವತ್ತು ಸಮನ್ವಯ ಸಭಾ, ಎಡಗೈ ಮಾದಿಗ ಸಂಬಂಧಿತ ಸಮನ್ವಯ ಸಭೆಯನ್ನ ಆಯೋಜಿಸಲಾಯಿತು. ಈ ಒಂದು ಸಭೆಗೆ ನ್ಯಾಯಮೂರ್ತಿಯಾದಂತಹ ನಾಗಮೋಹನ್ ದಾಸ್ ಅವರು ಕೂಡ ಆಗಮಿಸಿದ್ರು. ನಮ್ಮೆಲ್ಲ ಅಹವಾಲುಗಳನ್ನು ಸ್ವೀಕರಿಸಿದಂತಹ ನ್ಯಾಯಮೂರ್ತಿಗಳು ಮನಮುಟ್ಟುವಂತೆ ಹೃದಯಪೂರ್ವಕವಾಗಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಶತಶತಮಾನಗಳಿಂದ ಸ್ವತಂತ್ರ ಬಂದ ಹಿಂದಿನಿಂದಲೂ ಕೂಡ ತುಳಿತಕ್ಕೊಳಗಾದ ಸಮಾಜಗಳಿಗೆ ಅನ್ಯಾಯವಾಗಿದೆ, ಕೆಲವು ಸಮುದಾಯಗಳು ಸೌಲಭ್ಯವನ್ನು ದೊರೆಯದೆ ವಂಚಿತವಾಗಿದೆ. ಸಾಮಾಜಿಕವಾಗಿ ಒಳ ಮೀಸಲಾತಿಯನ್ನು ಕಲ್ಪಿಸುವುದು ಅತ್ಯಂತ ಅವಶ್ಯಕವಾಗಿದ್ದು ಅದು ಸಂವಿಧಾನದ ಹಕ್ಕು ಮತ್ತು ಯಾವ ಶೋಷಿತ ಸಮುದಾಯಗಳಿವೆ, ಯಾವ ಸೌಲಭ್ಯಗಳಿಂದ ವಂಚಿತವಾದಂಥ ಸಮುದಾಯಗಳಿವೆ, ಅಂಥ ಸಮುದಾಯಗಳಿಗೆ ಸಾಮಾಜಿಕವಾಗಿ ಒಳ ಮೀಸಲಾತಿ ಕಲ್ಪಿಸಿಕೊಳ್ಳುವ ಮೂಲಕ ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡುವಂಥ ಅವರ ಸಬಲತೆಯನ್ನು ಮಾಡುವಂಥದ್ದು ಎಲ್ಲ ಆಳುವ ಸರ್ಕಾರಗಳ ಕರ್ತವ್ಯ. ಅದು ಸಂವಿಧಾನಬದ್ಧವಾಗಿ ನೀಡಿದಂಥ ಹಕ್ಕು ಅಂತೇಳಿ ಮಂಡನೆ ಆಯಿತು. ಈ ಒಂದು ಸಮುದಾಯದಲ್ಲಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಶೋಷಿತರಡಿ ಮಾದಿಗರ ದಂಡನಾಯಕ ಎಚ್ ಆಂಜನೇಯವರು ಒಂದು ಕರೆಗೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಆಗಮಿಸಿ ಈ ಕೂಡ ಒಕ್ಕಲರಿಂದ ಈ ಒಂದು ಒಳ ಮೀಸಲಾತಿಯನ್ನು ಅತಿ ಶೀಘ್ರದಲ್ಲೇ ಶಿಫಾರಸು ಮಾಡುವ ಮೂಲಕ ಜಾರಿಗೊಳಿಸಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ಅದಕ್ಕೆ ಪೂರಕವಾಗಿ ನ್ಯಾಯಮೂರ್ತಿಗಳು ಸ್ಪಂದಿಸಿದರೆ ನ್ಯಾಯಮೂರ್ತಿಗಳು ಅತ್ಯಂತ ಮನಪೂರ್ವಕವಾಗಿ ಯಾವ ಸಮುದಾಯಗಳಿಗೂ ಕೂಡ ಅನ್ಯಾಯವನ್ನು ಮಾಡದೆ, ಯಾವ ಸಮುದಾಯಗಳು ಈ ಶೋಷಿತ ಪಾಲನ್ನು ಪಡೆದಿಲ್ಲವೋ ಅಂತ ಸಮುದಾಯಗಳಿಗೆ ನ್ಯಾಯವನ್ನು ಕೊಡುತ್ತೀನಿ, ನಾನು ಸಾಮಾಜಿಕವಾಗಿ ಸಂವಿಧಾನಬದ್ಧವಾಗಿ ನಾ ಹಂಚಿಕೆಯನ್ನು ಮಾಡ್ತೀನಿ ಅಂತಲ್ಲಿ ಭರವಸೆಯನ್ನು ನೀಡಿ ಸರ್ಕಾರಕ್ಕೆ ಶಿಫಾರಸು ಮಾಡುತ್ತೇನೆ. ಎಲ್ಲಿವರೆಗೂ ಕೂಡ ಶೋಷಣೆ, ಅಸಮಾನತೆ, ಜಾತೀಯತೆ ಇರುತ್ತೋ ಅಲ್ಲಿವರೆಗೂ ಕೂಡ ಒಳ ಮೀಸಲಾತಿ ಮೀಸಲಾತಿ ಇರಬೇಕು ಅಂತ ಹೇಳಿ ಪ್ರತಿಪಾದನೆಯನ್ನು ಮಾಡಿದ್ರು. ಅದೇ ರೀತಿ ವರದಿಯನ್ನು ಕೊಡ್ತ ಕೊಡ್ತೇವೆ ಮತ್ತು ಈಗಾಗಲೇ ಒಳ ಮೀಸಲಾತಿಯನ್ನು ಮೀಸಲಾತಿಯನ್ನು ಪಡೆಯುವಂತ ಸಮಾಜಗಳಿಗೆ ಶಾಂಕ್ಷನ್ ಆಗಿರುವಂತಹ ಹುದ್ದೆಗಳಲ್ಲಿ ಎರಡು ಲಕ್ಷ ಹುದ್ದೆಗಳಿದ್ದಾವೆ. ಆ ಆ ಹುದ್ದೆಗಳನ್ನು ಖಾಲಿ ಬಿಟ್ಟಿದ್ದಾರೆ. ಅವನ್ನೆಲ್ಲ ತುಂಬುವ ಮೂಲಕ ಸಾಮಾಜಿಕ ನ್ಯಾಯವನ್ನ ಶೋಷಿತ ಸಮುದಾಯಗಳಿಗೆ ಶಕ್ತಿಯನ್ನು ನೀಡಬೇಕು. ಸರ್ಕಾರಗಳು ಬರೀ ಮೀಸಲಾತಿ ಕಲ್ಪಿಸಿರೋ ಸಾಲದು, ಮೀಸಲಾತಿಯ ಸೌಲಭ್ಯವನ್ನು ಕೂಡ ಒದಗಿಸಿಕೊಟ್ಟಾಗ ಮಾತ್ರ ಆ ಮೀಸಲಾತಿಗೆ ಅರ್ಥ ಬರುತ್ತೆ ಅಂತ ಹೇಳಿ ಮನಮುಟ್ಟುವಂತೆ ಎಲ್ಲ ಸಮುದಾಯದ ಜನರಿಗೆ ತಿಳಿಯನ್ನು ಹೇಳಿದ್ದಾರೆ. ಈ ಒಂದು ಸಭೆಗೆ ಆಗಮಿಸಿದಂತ ಎಲ್ಲರೂ ಕೂಡ ಧನ್ಯವಾದ ಹೇಳ್ತೀನಿ. ಈ ಒಂದು ಸಮುದಾಯ ಸಭೆಯಿಂದ ಎಲ್ಲರ ಮನಸ್ಸು ಉಲ್ಲಾಸಗೊಂಡಿದೆ. ಸ್ವತಂತ್ರವನ್ನು ಸಿಕ್ಕಿದಂತ ಔದಾರ್ಯತೆಯನ್ನ, ಖುಷಿಯನ್ನು ವ್ಯಕ್ತಪಡಿಸಿದರೆ. ಯಾಕೆಂದ್ರೆ ನ್ಯಾಯಮೂರ್ತಿಗಳು ಅಷ್ಟು ಮನಮುಟ್ಟುವಂತೆ ಪ್ರತಿಯೊಬ್ಬರಿಗೂ ಕೂಡ ಯಾವ ಸಮುದಾಯಗಳು ಯಾವ ಸಮುದಾಯಗಳನ್ನು ಕೂಡ ಮೀಸಲಾತಿಯಿಂದ ಕೈ ಬಿಡುವುದಿಲ್ಲ. ಪ್ರತಿಯೊಂದು ಸಮುದಾಯಗಳೇ ನ್ಯಾಯೋಚಿತವಾಗಿ ಆಯಾಯ ಅಂಕಿಅಂಶಗಳಿಗಾಗಿ ನ್ಯಾಯಯುತವಾದ ವರದಿಯನ್ನು ಕೊಡುತ್ತೇನೆ ಅಂತ ಭರವಸೆಯನ್ನು ಮೂಡಿಸಿ ನಮ್ಮೆಲ್ಲರಿಗೂ ಕೂಡ ಆಶಾಕಿರಣವಾಗಿದ್ದರೆ ಅವರಿಗೆ ಹೃದಯಪೂರ್ವಕವಾಗಿ ಇಡೀ ಸಮಾಜದ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತೀನಿ.